ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, aloe vera ಗಿಡದಿಂದ ಸಾಕಷ್ಟು ಉಪಯೋಗಗಳಿದೆ. ಅದು ಯಾವ ಥರ ಅಂತ ನೋಡೋಣ ಬನ್ನಿ. aloe vera ಅಥವಾ ಘೃತಕುಮಾರಿ ಸಸ್ಯವು ತನ್ನ ನೈಸರ್ಗಿಕ ಔಷಧಿ ಗುಣಗಳಿಗೆ ಪ್ರಸಿದ್ಧವಾಗಿದೆ. ಇದರಲ್ಲಿ ಬಹಳಷ್ಟು ಪೋಷಕಾಂಶಗಳು ಮತ್ತು ಔಷಧೀಯ ಗುಣಗಳು ಇದ್ದು ಆಯು ಆಯುರ್ವೇದ, ನೈಸರ್ಗಿಕ ಚಿಕಿತ್ಸೆ ಮತ್ತು ಸೌಂದರ್ಯ ಆರೈಕೆಯಲ್ಲಿ ಬಳಕೆಯಾಗುತ್ತದೆ. aloe vera ಎಲೆಗ ಎಲೆಗಳು ಗಟ್ಟಿಯಾಗಿ ಹೆಪ್ಪುಗಟ್ಟಿದ ಜೆಲ್ಲಿನ ಥರ ರಸವನ್ನು ಒಳಗೊಂಡಿದೆ. ಇದು ಪ್ರಮುಖವಾಗಿ ಉಪಯೋಗಿಸಲ್ಪಡುವ ಭಾಗ್ಯವ ಭಾಗವಾಗಿದೆ. ಅಂದರೆ ನಾವು ಅದು ಜೆಲ್ ಉಪಯೋಗಿಸ್ತೀವಲ್ಲ, ಅದು ನಾವು ಜಾಸ್ತಿ ಉಪಯೋಗಿಸ್ತೀವಿ. ಅಲೋವೆರಾದ ಪ್ರಮುಖ ಪೋಷಕಾಂಶಗಳು vitamin C, E, B I, B two, B three, B six ಮತ್ತು ಬಿ ಟ್ವೆಲ್ವ್. ಕಬ್ಬಿಣ, ಒತ್ತು, ಕ್ಯಾಲ್ಶಿಯಂ, ಸೋಡಿಯಂ ಮತ್ತು ಮೆಗ್ನೀಷಿಯಂ ಮುಂತಾದ ಖನಿಜಾಂಶಗಳು, ಹೆಚ್ಚಿನ ಪ್ರೋಟೀನ್, ಫೈಬರ್ ಮತ್ತು ಇಪ್ಪತ್ತಕ್ಕೂ ಹೆಚ್ಚು ಆಮ್ಲೇನ ಆಮ್ಲಗಳು ಅಲೋವೆರಾದ ಆಯುರ್ವೇದದ ಬಳಕೆಯಾಗಿದೆ. ಅಲೋವೆರಾದ ಔಷಧೀಯ ಗುಣಗಳು ಪ್ರಾಚೀನ ಆಯುರ್ವೇದ ಮತ್ತು ನೈಸರ್ಗಿಕ ಔಷಧಿಗಳಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆ. ಆಯುರ್ವೇದದಲ್ಲಿ ಇದನ್ನು ಶೀತ, ಜ್ವರ, ಹೊಟ್ಟೆನೋವು, ಅಜೀರ್ಣ, ಚರ್ಮದ ಸಮಸ್ಯೆ ಮತ್ತು ರಕ್ತ ಶುದ್ಧೀಕರಣಕ್ಕೆ ಬಳಸುತ್ತಾರೆ. ಆರೋಗ್ಯದ ಪ್ರಯೋಜನಗಳು: ಚರ್ಮದ ಆರೋಗ್ಯ, ನೈಸರ್ಗಿಕ ನೈಸರ್ಗಿಕವಾಗಿ ಮಾಯಿಶ್ಚರೈಸರ್ aloe vera gel ತ್ವಚೆಯನ್ನು ಹೈಡ್ರೇಟ್ ಮಾಡುತ್ತದೆ ಮತ್ತು ಒಣಗಿದ ಚರ್ಮಕ್ಕೆ ತಾಜಾ ಹೊಳಪನ್ನು ನೀಡುತ್ತದೆ. ಅಲರ್ಜಿ ಮತ್ತು ಉರಿ ನಿವಾರಣೆ. ನಾವು ಬಿಸಿಲಿಗೆ ಹೋದಾಗ ಸ್ಕಿನ್ನೆಲ್ಲ ಒಂದೊಂದು ಸಲ ಕಪ್ಪಾಗ್ಬಿಡುತ್ತೆ, ಒಂಥರ ಡ್ರೈ ಅನಿಸುತ್ತೆ. ಆವಾಗ ಈ aloe vera ಜೆಲ್ಲು ನಾವು ಹಚ್ತಾ ಇದ್ದರೆ ಚರ್ಮವನ್ನು ಶಾಂತಗೊಳಿಸುತ್ತದೆ. ಆಮೇಲೆ ನಾವು ಇದನ್ನು ಜಾಸ್ತಿ ಮುಖಕ್ಕೆ ಹಚ್ತಾ ಇದ್ದರೆ ವಯಸ್ಸಾದಂತೆ ಕೂಡ ನಮಗೆ ಕಾಣಲ್ಲ, ಸ್ಕಿನ್ನು ಬೇಗ ಸುಕ್ಕು ಕಟ್ಟಲ್ಲ. ಇದು ಪಚನಕ್ರಿಯೆ ಕೂಡ ಭಾಳ ಅನುಕೂಲ ಇದೆ. ವಾಚಕ ಶಕ್ತಿಯನ್ನು ಸುಧಾರಿಸುತ್ತದೆ. aloe vera ರಸವನ್ನು ಸೇವಿಸಿದರೆ ಅಜೀರ್ಣ, ಹೊಟ್ಟೆ ನೋವು ಮತ್ತು ಹೊಟ್ಟೆ ಉರಿ, ಹೃದಯಕ್ಕೆ ಮುನ್ನೆಚ್ಚರಿಕೆ ನೀಡುತ್ತದೆ. ಹಸಿವಿಗೆ ಸಹಾಯ, ಹಸಿವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಇದರಿಂದ ಹೊಟ್ಟೆಯ ಸಮಸ್ಯೆಯಿಂದ ಮುಕ್ತವಾಗಬಹುದು. ಬುದ್ಧಿ ಮತ್ತು ಮೆದುಳಿನ ಶಕ್ತಿ, ಶುದ್ಧ ರಕ್ತ ಪ್ರವಾಹಕ್ಕೆ ದೇಹದಲ್ಲಿ ಚೆನ್ನಾಗಿ ಹರಿಸುತ್ತದೆ. ಮೆದುಳಿಗೆ ಉತ್ತಮ ರಕ್ತ ಸರಬರಾಜು ಮಾಡಿ ಧ್ಯಾನ ಮತ್ತು ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಆಮೇಲೆ ಕೂ ಇದನ್ನು ನಾವು ತಲೆಗೆ ಹಚ್ತಾ ಇರ್ತೀವಲ್ವ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಕೆಲವೊಂದು ಕಡೆ ಕೂದಲು ಭಾಳ ಉದುರುತ್ತಿರುತ್ತೆ, ನಾವು ಇದನ್ನು ಹಚ್ತಾ ಇದ್ದರೆ ಕೂದಲು ಉದುರೋದಿಲ್ಲ.
ಆಮೇಲೆ ಇದು ಕೂದಲಿಗೆ ಹೊಳಪನ್ನು ನೀಡುತ್ತದೆ. ನಮ್ಮ ಕೂದಲು ನಾವು ಇದನ್ನು ಹಚ್ತಾ ಇದ್ದರೆ ಅಲೋವೆರಾದ ಜೆಲ್ಲು ಕೂದಲು ಹೊಳೆಯುವಂತೆ ಕೂಡ ಮಾಡುತ್ತದೆ. ನೋಡಿ, ನಾನು ಒಂದು ವಿಡಿಯೋ ತೋರಿಸ್ತಿದ್ದೀನಿ. ಮನೆಯಲ್ಲಿ ನಾವೇನಾದ್ರು ಒಂದು ಒಂದೊಂದು ಸಲ ಚಿಕ್ಕ ಚಿಕ್ಕ ಹುಳಗಳು ಬರುತ್ತಲ್ವಾ, ಇದು ನೋಡಿ ಈಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರ ಅಲೋವೆರಾನ ಈ ಥರ ಚಿಕ್ಕ ಚಿಕ್ಕ ಹುಳ ಬರ್ತಿರುತ್ತೆ. ಬೇಸಿಗೆಯಲ್ಲಿ ಜಾಸ್ತಿ ಇದು ಕಾಣಿಸ್ಕೊಳ್ಳುತ್ತೆ. ನಾವು ಆವಾಗ ಅಲೋವೆರಾ ಗಿಡ ಒಂದು ತಂದು ಅಡುಗೆ ಮನೆಯಲ್ಲಿಟ್ಟರೆ ಈ ಥರ ಹುಳಗಳು ಬರೋದಿಲ್ಲ ಹಾಲಲ್ಲಿ. ಮತ್ತು ನಾವು ನೋಡ್ತಾ ಇರ್ತೀವಿ ಹಿಂದಿನ ಕಾಲದಲ್ಲೆಲ್ಲ ಇದು ಮನೆಯಲ್ಲಿ ಕಿಟಕಿಯಲ್ಲಿ ಬಾಗಿಲಿಗೆಲ್ಲ ಕಟ್ಟಿರ್ತಾರೆ. ಇದು ವಾತಾವರಣವನ್ನು ಕೂಡ ಶುದ್ಧ ಮಾಡುತ್ತೆ ಈ ಅಲೋವೆರಾ. ಇದರಿಂದ ಸಾಕಷ್ಟು ಉಪಯೋಗಗಳಾಗಿದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿರಿ, ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ.